ನಾಡ ಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಈ ಸಮಾರಂಭದ ಉದ್ಘಾಟನೆ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾಜಿ ಲೋಕಸಭಾ ಸದಸ್ಯರು, ಹಾಲಿ ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರು ಹಾಗೂ ಅಭಿವೃದ್ಧಿಯ ಚಿಂತಕ, ಸದಾ ಅವರ ಜೀವನದಲ್ಲಿ ಅಭಿವೃದ್ಧಿ ಬಿಟ್ಟು ಬೇರೆ ದಾರಿ ಇದೇ ಇಲ್ಲ ಅವರಿಗೆ, ಅವರೇ ಶ್ರೀ ಸುರೇಶ್ ಅವರೇ. ಮತ್ತು ಇದುವರೆಗೂ ನಿಮ್ಮೆಲ್ಲರನ್ನು ಕುರಿತು ಮಾತನಾಡಿದಂಥ ಧರ್ಮೇಂದ್ರ ಅವರು, ಇತಿಹಾಸ ತಜ್ಞ ಧರ್ಮೇಂದ್ರರವರೇ, ಮತ್ತು ಒಕ್ಕೂಟದ ಉಪಾಧ್ಯಕ್ಷರಾದಂಥ ರಾಜಣ್ಣವರೇ, ಕೆ ಎಮ್ ಎಫ್ನ ಮಾಜಿ ಅಧ್ಯಕ್ಷರು ಮತ್ತು ಬಮೂಲ್ನ ಮಾಜಿ ಅಧ್ಯಕ್ಷರಾದ ಹಾಗೂ ಹಾಲಿ ನಿರ್ದೇಶಕರಾದಂಥ ನಾಗರಾಜ್ರವರೇ, ಬಮೂಲ್ನ ಮತ್ತೊಬ್ಬ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದಂಥ ರಮೇಶ್ರವರೇ, ಲಿಂಗ ನಿರ್ದೇಶಕರುಗಳಾದಂಥ ಲಿಂಗೇಶ್ ಕುಮಾರ್ ಅವರೇ, ಆನಂದ್ ಕುಮಾರ್ ಅವರೇ, ಹರೀಶ್ ಕುಮಾರ್ ಅವರೇ, ಕೃಷ್ಣಯ್ಯನವರೇ, ಬೈರೇಗೌಡ್ರೆ, ಸತೀಶ್ ಕಡತಲಮಲೆಯವರೇ, ಎಂ ಮಂಜುನಾಥ್ರವರೇ ಹಾಗೂ ಕರ್ನಾಟಕ ಹಾಲು ಮಂಡಳಿ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶಿವಸ್ವಾಮಿ ಅವರೇ, ಮತ್ತು ಬೆಂಗಳೂರು ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಎಸ್ ಟಿ ಸುರೇಶ್ ಅವರೇ ಹಾಗೂ ವೇದಿಕೆ ಮೇಲೆ ಇರತಕ್ಕಂಥ ಕರ್ನಾಟಕ ಹಾಲು ಮಹಾಮಂಡಳಿ ಹಾಗೂ ಬೆಂಗಳೂರು ಹಾಲು ಒಕ್ಕೂಟದ ಹಿರಿಯ ಹಾಗೂ ಕಿರಿಯ ಅಧಿಕಾರಿ ವರ್ಗದವರೇ ಮತ್ತು ಬೆಂಗಳೂರು ಹಾಗೂ ಕರ್ನಾಟಕ ಹಾಲು ಮಹಾಮಂಡಲದ ಅಧಿಕಾರ ವರ್ಗದವರೇ, ಆಡಳಿತ ಮಂಡಳಿ ಇದು ಹಾಗೂ ಕಾರ್ಮಿಕ ಬಂಧುಗಳೇ ಮತ್ತು ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮವನ್ನು ನಿಯೋಜಿಸಿರ್ತಕ್ಕಂಥ ಬೆಂಗಳೂರು ಡೈರಿ ಹಾಗೂ K M F employees Kempegowda ವೇದಿಕೆಯ ಎಲ್ಲ ಪದಾಧಿಕಾರಿಗಳೇ, ಬಂಧುಗಳೇ, ಈ ದಿವಸ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಈ ಸಂದರ್ಭದಲ್ಲಿ ನಾವು ಈ ಇಡೀ ರಾಷ್ಟ್ರದಿಂದ ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥ ಇಡೀ ರಾಷ್ಟ್ರ ಮತ್ತು ರಾಜ್ಯದಿಂದ ಬಹಳಷ್ಟು ಜನ ಇಲ್ಲಿ ನೆಲೆಸಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬಹಳಷ್ಟು ಜನ ಇಲ್ಲಿ ಬಾಳನ್ನು ಕಟ್ಕೊಂಡಿದ್ದಾರೆ. ಅವ್ರಿಗೆ ಬಾಳನ್ನು ಕಟ್ಕೊಂಡಿರತಕ್ಕಂಥ ಒಂದು ಸಂದರ್ಭದಲ್ಲಿ ಕೆಂಪೇಗೌಡರ ಒಂದು ಇದನ್ನು ನಾವು ನೆನೆಸ್ಕೋಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಾವು ಕೆಂಪೇಗೌಡರಿಗೆ ನಮಸ್ ಸಾಷ್ಟಾಂಗ ನಮಸ್ಕಾರಗಳು ಮಾಡೋದ್ರ ಮುಖಾಂತರ ಅವರ ಒಂದು ಇದನ್ನು ನೆನೆಸ್ಕೊಂಡು ಈಗಾಗಲೇ ಮಾತನಾಡಿದಂಥ ಮೊನ್ನೆ ಧರ್ಮೇಂದ್ರ ಅವರು ಮತ್ತು ಕೆ ಎಮ್ ಎಫ್ನ ವ್ಯವಸ್ಥಾಪಕ ನಿರ್ದೇಶಕರು ಭಾಳಷ್ಟು ವಿಶದವಾಗಿ ಹೇಳಿರೋದ್ರಿಂದ ಅದನ್ನೇ ಮತ್ತೆ ನಾನು ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಅವರನ್ನು ನೆನೆಸ್ಕೊಳ್ಳೋಣ. ಮತ್ತು ಅದೇ ರೀತಿ ನಾವೇನು ಇಲ್ಲಿ ಮುಂದೆ ನಿಮ್ಮ ಮುಂದೆ ಫೋಟೋ ಇದೆ, ವರ್ಗೀಸ್ ರಾಷ್ಟ್ರೀಯ ಹೈನು ಅಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇ ಇದಾಗಿದ್ದಂಥ ವರ್ಗೀಸ್ ಕುರಿಯನ್ರವರು ಮತ್ತು ಈ ಬೆಂಗಳೂರು ಡೈರಿ ಸಂಸ್ಥಾಪಕರಾದಂಥ ಎಂ ವಿ ಕೃಷ್ಣಪ್ಪನವ್ರನ್ನ ನೆನೆಸ್ಕೋಬೇಕಾಗ್ತದೆ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಚೌಡರೆಡ್ಡಿ ಅವರು ಬರಬೇಕಿತ್ತು. ಚೌಡರೆಡ್ಡಿ ಅವರು ಹಿಂದೆ ಕೆ ಡಿ ಡಿ ಸಿನಲ್ಲಿ ಮೊದಲನೇ ಅಧ್ಯಕ್ಷರಾದಂಥವರು, ಮತ್ತು ಎರಡನೇದಾಗಿ ಯಲಿಯೂರು ಅಶ್ವಥ್ ನಾರಾಯಣ್ ಅವರು, ಜಕ್ಕೂರು ಬೈರೇಗೌಡರು, ಈ ಹೊಸಕೋಟೆ ಚಿಕ್ಕೇಗೌಡರು, ಇವರೆಲ್ಲ ಭಾಳ ಹಿಂದೆ ಎಂ ವಿ ಕೃಷ್ಣಪ್ಪನವ್ರ ಜೊತೆಗೆ ಸೇರಿ ಭಾಳಷ್ಟು ಈ ಡೈರಿಗೆ ಶ್ರಮಿಸಿದಂಥದ್ದನ್ನ ನಾವು ಕಂಡಿದ್ದೀವಿ. ನಾನಾದರೂ ಕೂಡ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈಗ ನಮ್ಮ ನನ್ನ ಪರಿಚಯ ಮಾಡಿಕೊಡುವಂಥ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ರು, ಕನಕಪುರ ತಾಲೂಕು ಭಾಳ ಹಿಂದುಳಿದಂಥ ತಾಲೂಕು, ಅಲ್ಲಿ ಕಾಡಹಳ್ಳಿ ಅಂತೇಳಿ ಮೊದಲನೇ ಸಹಕಾರ ಸಂಘ ನಮ್ಮದು. ಮೊದಲನೇ ಸಹಕಾರ ಸಂಘದಲ್ಲಿ ನಾನು ಅಧ್ಯಕ್ಷನಾಗಿ ಮತ್ತು ಇದಾಗುವಂಥ ಕೆಲಸ ಮಾಡುವಂಥ ಅವಕಾಶ ಬಂತು. ಆ ಒಂದು ವರ್ಷದೊಳಗಡೆ ಈ ಒಂದು ಹಾಲು ಒಕ್ಕೂಟಕ್ಕೆ ಚುನಾವಣೆ ಬಂತು. ಆ ಸಂದರ್ಭದಲ್ಲಿ ನಮಗೆ ಏನು ಗೊತ್ತಿರಲಿಲ್ಲ. ಸತ್ಯ ಹೇಳಬೇಕಾಗ್ತದೆ ಇವತ್ತಿಲ್ಲಿ ಬೆಂಗಳೂರು ಡೈರಿ ಮುಂದೆ ನಿಂತು ಸತ್ಯ ಹೇಳಿದರೆ ತಪ್ಪಾಗ್ತದೆ. ನಮ್ಗೆ ಏನಂತ ಗೊತ್ತಿಲ್ಲ, ಅವಕಾಶ ಸಿಕ್ತು, ಅಲ್ಲಿ ಅಧ್ಯಕ್ಷ ಆದೆ, ಹಾಲು ಉತ್ಪಾದನೆ ಮಾಡ್ತಾ ಇದ್ದೆ. ಮತ್ತೆ ಒಂದು ವರ್ಷದೊಳಗಡೆ ಚುನಾವಣೆ ಬಂತು. ರಾಮನಗರ ಸಬ್ ಡಿವಿಷನ್ದ ಕನಕಪುರ, ಚನ್ನಪಟ್ಟಣ, ರಾಮನಗರ, ಮಾಗಡಿ ನಾಲ್ಕು ತಾಲೂಕು. ನಮ್ಮಲ್ಲಿ ಕೇವಲ ಏಳು ಹಾಲು ಉತ್ಪಾದಕರ ಸಹಕಾರ ಸಂಘ ಇತ್ತು. ಚನ್ನಪಟ್ಟಣದಲ್ಲಿ ನಲವತ್ನಾಲ್ಕಿತ್ತು, ಮಾಗಡಿ ಹದಿನೈದು, ರಾಮನಗರ ಹದಿನಾಲ್ಕು. ಎಂಬತ್ತೆರಡು ಜನದಲ್ಲಿ ಇಬ್ಬರು ಆಯ್ಕೆ ಆಗಿರ್ಬೇಕಿತ್ತು. ನಾನು ಮತ್ತೆ ಅಪ್ಪು ರಾಜು ಅಂತೇಳಿ ಚನ್ನಪಟ್ಟಣ ತಾಲೂಕಿನವರು ಆಯ್ಕೆ ಆದ್ವಿ. ಎಂಬತ್ತೈದರಲ್ಲೇ ನನಗೆ ಒಂದು ಅವಕಾಶ ಸಿಕ್ತು ಅಧ್ಯಕ್ಷ ಆಗುವಂಥದ್ದು. ಆದರೆ ನನಗೆ ಏನು ಗೊತ್ತಿರಲಿಲ್ಲ, ಈ ಇದ್ರ ಬಗ್ಗೆ ನನಗೇನು ಗೊತ್ತಿಲ್ದಿರ ನಾನು ಅಧ್ಯಕ್ಷ ಆಗುವಂಥದ್ದು ಸಮಂಜಸ ಅಲ್ಲ ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ ರಾಜು ಅವ್ರಿಗೆ ಸಪೋರ್ಟ್ ಮಾಡಿ ರಾಜು ಅವ್ರನ್ನ ಅಧ್ಯಕ್ಷರು ಮಾಡಿದ್ವಿ. ಮತ್ತೆ ಎಂಬತ್ತೇಳರಲ್ಲಿ ಇವತ್ತೇನು ನಮ್ಮ ಸುರೇಶ್ ಅವರು ಅವಿರೋಧವಾಗಿ ಕನಕಪುರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಮತ್ತೆ ಅವಿರೋಧವಾಗಿ ಇಲ್ಲಿ ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಾನು ಕನಕಪುರದಲ್ಲಿ ಐವತ್ತೊಂಬತ್ತು ಸೊಸೈಟಿ ಇತ್ತು ಎಂಬತ್ತೇಳರಲ್ಲಿ, ಎಂಬತ್ತೇಳು ಮೇ ಹದಿನಾಲ್ಕು ಅಂತ ಕಾಣುತ್ತೆ, ಅವತ್ತು ಅವಿರೋಧವಾಗಿ ಆಯ್ಕೆ ಆದೆ. ಮತ್ತೆ ಇಲ್ಲಿ ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಕೂಡ ಅವಿರೋಧವಾಗಿ ಆಯ್ಕೆ ಆಗುವಂಥ ಒಂದು ಅವಕಾಶ ಬಂತು. ನಾನು ಜರ್ಮನಿನಲ್ಲಿದ್ದೆ ಅವಾಗ. ಇದರಲ್ಲಿ ನಮ್ಮ ಇದ್ರ ಮೀಡಿಯಾ ಭಾಳ ಚೆನ್ನಾಗಿರುತ್ತಲ್ಲ, ವಾಟ್ಸಪ್ ಇದರಲ್ಲಿ ನೋಡಿ ಭಾಳ ಖುಷಿಪಟ್ಟೆ. ಈಗ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ನೀವು ಇನ್ನೊಂದು ಐದು ಐದು ವರ್ಷದ ಹಿಂದೆ ಬರಬೇಕಿತ್ತು, ಸ್ವಲ್ಪ ಲೇಟ್ ಆಗಿದೆ, ಆದರೂ ಚಿಂತೆ ಇಲ್ಲ, ನಿಮ್ಮಿಂದ ಭಾಳಷ್ಟು ನಾವು ನಿರೀಕ್ಷಣೆ ಇಟ್ಕೊಂಡಿದ್ದೀವಿ ಹಾಗೆ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದೆ. ನಾವು ಕನಕಪುರದಲ್ಲಿ ಭಾಳ ತೊಂದರೆ ಅನುಭವಿಸ್ತಿದ್ದೀವಿ ಅನ್ನು ಅನುಭವಿಸಿದ್ವಿ.
ಎಂಬತ್ತೇಳರಲ್ಲಿ. ಕಾರಣ, ಇಲ್ಲಿ ಏಳು ಸೊಸೈಟಿಯಿಂದ ನಾವು ಆಯ್ಕೆಯಾಗಿ ಇಲ್ಲಿ ಬಂದ್ವಿ. ಬಂದ ಮೇಲೆ ಇಲ್ಲಿ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಅವಾಗ ಅವಿಭಜಿತ ಇದು ಕೋಲಾರ, ಬೆಂಗಳೂರು ಎಲ್ಲ ಒಟ್ಟಿಗಿತ್ತು. ಒಟ್ಟಿಗಿದ್ದಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ ಈ ಕಡೆ ಎಲ್ಲ ಪ್ರವಾಸ ಮಾಡುವಂಥ ಅವಕಾಶ ನಮಗೆ ಬರ್ತಿತ್ತು. ಅಲ್ಲಿ ನೋಡಿದಾಗ ಭಾಳಷ್ಟು ಜನ ರೈತರುಗಳು, ಏನೊಂದು ನಲವತ್ತು ಜನ ನಲವತ್ತು ಜನ ರೈತರು ಹಾಲು ಹಾಕ್ತಿದ್ರೆ ಎಂಟುನೂರು, ಸಾವಿರ, ಸಾವಿರದ ಇನ್ನೂರು ಲೀಟ್ರ್ ಹಾಲು ಆಗ್ತಿತ್ತು. ಅದ್ಯಾಕೆ ನಮ್ಮಲ್ಲಿ ಆಗ್ಬಾರ್ದು, ಕನಕಪುರದಲ್ಲಿ ಯಾಕೆ ಆಗ್ಬಾರ್ದು ಅಂತೇಳಿ ಕನಕಪುರದಲ್ಲಿ ಬಹಳಷ್ಟು ಸಹಕಾರ ಸಂಘಗಳನ್ನ ಮಾಡಿದ್ವಿ. ಇವತ್ತು ನಾವು ಕೆಲವ್ರು ನೆನ್ಸ್ಕೋಬೇಕಾಗ್ತದೆ. ಸುಬ್ರಾಯಪ್ಪ ಅಂತ ಅಂದ್ಬಿಟ್ಟು ಇವರು ಯಾರೋ ದೊಡ್ಡಬಳ್ಳಾಪುರ ತಾಲೂಕು ಹರಳುಮಲ್ಲಿಗೆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ರು. ಯಾವ್ದಾದ್ರು ಒಂದು ಇದನ್ನ ಮಾಡಪ್ಪ ನೀನು ಸರ್ವೆ ಮಾಡಂತ ಅಂದ್ರೆ ಆಯ್ತು ಸರ್ ಆಯ್ತು ಸರ್ ಅಂತೇಳಿ ಹಗಲು ರಾತ್ರಿನಲ್ಲಿ ಹೋಗಿ ಮಾಡ್ಕೊಂಡು ಬಂದ್ಬಿಡ್ತಿದ್ವಿ. ಅದ ಮಾ ಅವ್ರು ಮಾಡೋದ್ರಿಂದ ಅದೇ ಸ್ಪೀಡಲ್ಲಿ ನಾವು ಸಹಕಾರ ಸಂಘಗಳು ಒಂದೊಂದು ಸಾರಿ ಒಂದೊಂದು ರೂಟು ಮಾಡಿದ್ರೆ ಇನ್ನೊಂದು ರೂಟ್ ಮಾಡುವಷ್ಟರಲ್ಲಿ ಆ ರೂಟ್ ಮುಚ್ಕೊಂಡು ಬರ್ತಿದ್ವಿ. ಈ ಒಂದು ಸಮಸ್ಯೆಗಳನ್ನ ನಾವು ಎದುರಿಸ್ಕೊ ಬಂದ್ವಿ. ಏನಾದ್ರು ಮಾಡಿ ಉಳಿಸ್ಕೋಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನ ಪಟ್ಟು ಕಮರ್ಷಿಯಲ್ ಬ್ಯಾಂಕ್ ಮ್ಯಾನೇಜರ್ಸ್ ಮೀಟಿಂಗ್ನ ಆರು ತಿಂಗಳು ಒಂದ್ಸಾರಿ ಕರಿತಿದ್ವಿ. ಕೆಲವು ಸಾರಿ ಡೆಪಾಸಿಟ್ನಲ್ಲಿ ಹಾಕ್ತಿದ್ವಿ. ಆಕೆಲ್ಲ ಮಾಡಿ ಹಸು ಕೊಡಿಸಿದ್ರು ಯಾರು ಸರಿಯಾದ ನಿರ್ವಹಣೆ ಮಾಡಿದಂಥ ಇದು ನೋಡಿಕೊಂಡು ಅವನ್ನ ಮಾರಾಟ ಮಾಡಿ ನಷ್ಟ ಕೂಡ ಅನುಭವಿಸಿದ್ದಾರೆ. ಅವತ್ತಿನ ಕಾಲದಲ್ಲಿ ಎಷ್ಟು, ಒಂದು ಒಂದು ಲೀಟ್ರ್ ಹಾಲು ಏಳು ರೂಪಾಯಿ ಅಧ್ಯಕ್ಷರೇ, ಮತ್ತೆ ಒಂದು ಹಸು ಬೆಲೆ ಎಂಟು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಅಷ್ಟೇ. ಎಂಟು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಒಳ್ಳೆ ಹಸು ಬರ್ತಿತ್ತು. ಮತ್ತೇನು ಇವತ್ತು ನಮ್ಮ ಅಧ್ಯಕ್ಷರ ಸಹೋದರರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಆ ಉಪಮುಖ್ಯಮಂತ್ರಿಗಳ ಊರಲ್ಲಿ ದೊಡ್ಡಾಲಹಳ್ಳಿನಲ್ಲಿ ನಂದು ಉದ್ಘಾಟನೆ, ಅವ್ರದ್ದು ಅಧ್ಯಕ್ಷತೆ. ಅವತ್ತು ಹೇಳ್ತಾ ಇದ್ದೆ ನಾನು, ಸರ್ ಈ ಥರ ಮಾಡಿ ನಿಮಗೆ ಭಾಳ, ಅವತ್ತು ಪೂಜಾರಿ ಸಾಲ ಅಂತ ಹೇಳ್ಬಿಟ್ಟು ಭಾಳ ಜನ ಕೊಡ್ತಾಯಿದ್ರು. ಪೂಜಾರಿ ಸಾಲನ ದಯಮಾಡಿ ಇದಕ್ಕೆ ಕೊಡಿಸಿ ಆಗಿ ಅಂತ ಹೇಳ್ಬಿಟ್ಟು ಅವರನ್ನು ಪ್ರಯತ್ನ ಮಾಡಿ ಎಲ್ಲ ಮಾಡೋದು, ನಾವೆಲ್ಲ ಒಟ್ಟಿಗೆ ಇದಾಗಿದ್ವಿ. ಆ ಯಾವುದೇ ಕಾರಣಕ್ಕೂ ಇದು ನಮ್ಮ ಭಾಗ ಸರಿಯಾಗಿ ಇದಾಗಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಇವತ್ತೇನು ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಅವರನ್ನ ಕರ್ಕೊಂಡೋಗಿ ಅವರು, ಸಿಂಧ್ಯಾ ಅವರು ಮತ್ತು ನಮ್ಮ ತಂದೆಯವರು ಹತ್ತಿಹಳ್ಳಿ, ದಾಳಿಂಬ, ಸಾಸ್ಲಾಪುರ ಮತ್ತು ಹೊನ್ನಗನಹಳ್ಳಿ ನಾಲ್ಕು ಸೊಸೈಟಿ ಆ ಉದ್ಘಾಟನೆ ಮಾಡಿಸಿ ಟಿ ಕೆ ಹಳ್ಳಿ ಇದರಲ್ಲಿ ಊಟ ಹಾಕಿಸಿ ಅವ್ರನ್ನ ಮೈಸೂರು ಕಳಿಸಿದ್ವಿ ಅಧ್ಯಕ್ಷರೇ. ಈ ಥರ ಎಲ್ಲ ನಾವು ಮಾಡಿದ್ವಿ. ನಮ್ಮ ಕಾರಣ ಏನಂತಂದ್ರೆ ಏನಾದರೂ ಮಾಡಿ ನಮ್ಮ ತಾಲೂಕು ಮುಂದೆ ಬರಬೇಕು ಅಂತ. ಇಲ್ಲಿ ಬಂದರೆ ಆಡಳಿತ ಮಂಡಳಿನಲ್ಲಿ ನೋಡಿ ನೀವು ಮಾಡಿದ್ದೀರಿ, ಟ್ರಾನ್ಸ್ಪೋರ್ಟೇಷನ್ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು ಭಾಳ ಬರ್ತಾ ಇದೆ ಕನಕಪುರಕ್ಕೆ, ಅದರಿಂದ ಮುಚ್ಚಿದೆ ಸರಿ, ನೀವು ಕಷ್ಟ ಆಗುತ್ತೆ ಹಾಗೆ ಅಂತೇಳಿ. ಆಗ ನನ್ನ ಬೆಂಬಲಕ್ಕೆ ಕೆಲವು ಅಧಿಕಾರಿಗಳೆಲ್ಲ ನಿಂತಿದ್ರು. ಯಾರು ಡಾಕ್ಟರ್ ಚಂದ್ರಶೇಖರಪ್ಪ ಇರ್ಬೋದು, ಡಾಕ್ಟ್ರು ಚೆನ್ನೇಗೌಡರು ಇರ್ಬೋದು, ಡಾಕ್ಟರ್ ಗಂಗಾಧರ್ ಇರ್ಬೋದು, ಮತ್ತು ಸುಬ್ರಾಯಪ್ಪ ಸರ್ ನಿಮ್ಗೆ ಗೊತ್ತಿಲ್ಲ, ನೋಡಿ, ಇನ್ನೊಂದು ಮೂವತ್ತು ವರ್ಷ, ಇಪ್ಪತ್ತು ಮೂವತ್ತು ವರ್ಷ ಹೋದ್ರೆ ಇಡೀ ರಾಜ್ಯದಲ್ಲಿ ಕನಕಪುರ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಇರುತ್ತೆ ಅನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ರು. ಇವತ್ತು ಆ ಸ್ಥಿತಿನಲ್ಲಿದೆ. ನಿಜವಾಗೂ ಕೂಡ ನಮಗೆ ಸಂತೋಷ ಆಗ್ತಿದೆ. ಅದೇ ಜೊತೆಗೆ ನಮ್ಮ ಈ ಒಂದು ಡೈರಿ ಇದರಲ್ಲಿ ಇಲ್ದಿದ್ರು ಕೂಡ ಸಹೋದರರು ಮಾನ್ಯ ಉಪಮುಖ್ಯಮಂತ್ರಿಗಳಂತ ಶಿವಕುಮಾರ್ ಅವರು ಮತ್ತೆ ಸುರೇಶ್ ಅವರು ಆಗ ಲೋಕಸಭಾ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ಶಿವನಹಳ್ಳಿನಲ್ಲಿ ಒಂದು ಪ್ರಾಡಕ್ಟ್ ಡೈರಿ ಮಾಡೋ ಮುಖಾಂತರ ಬಹಳಷ್ಟು ಒಂದು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು ನಾವು ಅದನ್ನ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಇದಾದ ನಂತರ ಸ್ವಲ್ಪ ನೀರು ಕೊಡು. ಇದಾದ ನಂತರ ಬೆಂಗಳೂರು ಡೈರಿ ಎಂಬತ್ತ ಏಳು ಮೇ ಹದಿನಾಲ್ಕಕ್ಕೆ ಇಲ್ಲಿ ಅಧ್ಯಕ್ಷ ಆದೆ. ಅಷ್ಟರಲ್ಲಿ ಅದೊಂದು ಆರು ತಿಂಗಳು ಕಳೆಯುವಷ್ಟರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿದ್ದರು. ಯಾವುದೋ ಒಂದು ಮೀಟಿಂಗ್ನಲ್ಲಿ ಕರೆದ್ಬಿಟ್ಟು ಅವ್ರನ್ನ ಭೇಟಿ ಮಾಡೋಕೆ ಹೋದಾಗ, ಏ ಅಧ್ಯಕ್ಷ, ನಾವು ನಿಮಗೆ ಡೈರಿಗೆ ಇದನ್ನ ಸಾರಿ ನಿಮ್ಮ ಹಾಲು ಒಕ್ಕೂಟಕ್ಕೆ ಬೆಂಗಳೂರು ಡೈರಿನ ಹಸ್ತಾಂತರ ಮಾಡ್ತಿದ್ದೀವಪ್ಪ. ಬೆಂಗಳೂರು ಡೈರಿ ಮತ್ತು ಇದು ಯಲಹಂಕ ಮದರ್ ಡೈರಿ ಎರಡನ್ನೂ ಕೊಟ್ಟು ಒಬ್ಬ I A S ಆಫೀಸರ್ನ ಪೋಸ್ಟ್ ಮಾಡ್ತೀನಿ, ನೀನು ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ರು. ಸ್ವಲ್ಪ ಗಾಬರಿ ಆಯಿತು ಆಗ ಖಂಡಿತ. ಏಕೆಂದರೆ ಇಲ್ಲಿ ಸಾವಿರದ ನಾನ್ನೂರು ಜನ ಕಾರ್ಮಿಕರಿದ್ದಂಥದ್ದು. ನಮ್ಮ ಕಾರ್ಮಿಕರು ಯಾರು? ನಮ್ಮ ಹಳ್ಳಿಗಳಿಂದ ಬಂದಂಥವ್ರೆ, ಹಳ್ಳಿಗಳಿಂದ ಬಂದು ಹಳ್ಳಿನ ಇದಾಗಿದ್ದವರು. ಆದರೆ ಅವರಿಗೆ I A S ಬಗ್ಗೆ ಇದ್ದಂಥ ನಂಬಿಕೆ ನಮ್ಮ ಬಗ್ಗೆ ಇರಲಿಲ್ಲ. ಆದರೂ ಕೂಡ ಕೆಲವರೆಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಭಾಳ ಕಷ್ಟಪಟ್ಟಿದ್ದು ಮಾಡಿ ಸುಮಾರು ಆರು ತಿಂಗಳು ಪ್ರಯತ್ನ ಪಟ್ಟೆಲ್ಲ ಮಾಡಿ ಕಡೆಗೆ ಇನ್ನೇನು ಡೈರಿ ಹ್ಯಾಂಡ್ ಓವರ್ ಆಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರದ್ದು ಪೋರ್ಟ್ಫೋಲಿಯೋ ಚೇಂಜ್ ಆಯಿತು. ಅವಾಗ ಮಾನ್ಯ ಕೃಷ್ಣ ಸಾಹೇಬರು ಕೆ ಆರ್ ಪೇಟೆ ಅವ್ರು ಬಂದರು. ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಇತ್ತು. ಯಾರು ನಮ್ಮ ಇವರು ಬಿ ಎಸ್ ಪಾಟೀಲ್ ಅಂತೇಳಿ ಎಮ್ ಡಿ ಇದ್ದರು. ಆಮೇಲೆ ಕಡೆಗೆ ಅವರು ಚೀಫ್ ಸೆಕ್ರೆಟರಿಯಾಗಿ ಇದಾದರು. ಅದು ಗೊತ್ತಿರಬೇಕೆಲ್ರಿಗೂ. ಅವರೊಂದು ಮೀಟಿಂಗ್ ಕರೆದಾಗ ನಮ್ಮ ಕಾರ್ಮಿಕ ನಾಯಕರು ಭಾಳ ಗಲಾಟೆ ಮಾಡಿಬಿಟ್ರು. ವಿಧಾನಸೌಧ ಎದ್ದೋಗ್ಬೇಕು ಅಷ್ಟು ಕೂಗಾಡಿದ್ರು ಕೆಲವೇ ಕಾರ್ಮಿಕ ನಾಯಕರು. ಬಟ್ ಕಾರ್ಮಿಕರು ಭಾಳ ತುಂಬ ಒಳ್ಳೆ ಇವರು. ಏನು ಸಾವಿರದ ನಾನ್ನೂರು ಜನ ಇದ್ದರು, ಅದರಲ್ಲಿ ಭಾಳ ಚೆನ್ನಾಗಿ ನಮಗೆ ಸಹಕಾರ ಕೊಡ್ತಿದ್ರು. ಆದರೆ ಮುಖಂಡರುಗಳು ಕೆಲವರು ಸ್ವಲ್ಪ ತೊಂದರೆ ಕೊಟ್ಟರು. ಅವಾಗ ಬಿ ಎಸ್ ಪಾಟೀಲ್ರು ಹೇಳಿದ್ರು, ನೋಡ್ರಿ ಅಧ್ಯಕ್ಷರೇ, ನಿಮಗೆ ಡೈರಿ ಕೊಡಬೇಕು ಅಂತಂಥ ಸಂದರ್ಭದಲ್ಲಿ ನೋಟಿಫಿಕೇಶನ್ ಮಾಡಿ, ಗೌರ್ಮೆಂಟ್ ನೋಟಿಫಿಕೇಶನ್ ಮಾಡಿ ಎಲ್ಲ ಮಾಡಿ ಕೊಟ್ಟಿದ್ದೀವಿ. ನೀವೇನಾದ್ರು ಸರಿಯಾಗಿ ನಡೆಸಲಿಲ್ಲ ಅಂತ ಅಂದರೆ ಯಾವುದೇ ಇದಿಲ್ದಿದ್ರೆ ವಾಪಸ್ ತಗೊಳ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ರು. ಭಾಳ ಗಾಬರಿ ಆಯಿತು, ಭಾಳ ಗಾಬರಿನ ಮಾಡಿದ್ದೀವಿ. ಅದೆಲ್ಲ ಆಯಿತು, ಏನೋ ಒಂದು ಬಂತು. ಬಂದ ತಕ್ಷಣ ಒಂದು ಒಳ್ಳೆ ರೀತಿಯಲ್ಲಿ ಆಡಳಿತ ಕೊಟ್ವಿ. ಒಳ್ಳೆ ರೀತಿ ಆಡಳಿತ ಕೊಟ್ಟರು ಕೂಡ ಎಲ್ಲೋ ಒಂದೊಂದು ಕಡೆ ಶುರುವಾಯಿತು. ಏನು ಲಾರಿಗಳ ಸ್ಟ್ರೈಕು, ಮತ್ತು ಏಜೆಂಟ್ರ ಸ್ಟ್ರೈಕು, ಮತ್ತು ಕಾರ್ಮಿಕರ ಸ್ಟ್ರೈಕು. ಕಾರ್ಮಿಕರಿಗೆ ಸ್ಟ್ರೈಕ್ ಮಾಡೋಕ್ಕೆ ಇಷ್ಟ ಇಲ್ದಿದ್ರು ಕಾಯಂ ಕಾರ್ಮಿಕರ ಮುಖಂಡರು ಇದರಿಂದ ಸ್ಟ್ರೈಕ್. ಆಮೇಲೆ ನಮ್ಮ ಅಧಿಕಾರಿಗಳು ಅವ್ರಿಗೆ ಈಲ್ಡ್ ಆಗ್ಬಿಟ್ಟಿದ್ರು ಕೆಲವರು ಕೆಲವರು ಎಲ್ಲರೂ ನಾನು ಹೇಳಲ್ಲ, ಎಲ್ಲರೂ ಎಲ್ಲರೂ ಅಂತ ಹೇಳಲ್ಲ. ಈ ಒಂದು ಕಷ್ಟದೆಲ್ಲ ಮಾಡಿದ್ವಿ. ಒಂದು ಸಂದರ್ಭದಲ್ಲಿ ಲಾರಿ ಸ್ಟ್ರೈಕ್ ಆದಾಗ ಬಿ ಟಿ ಎಸ್ ಬಸ್ಸಿಂದ ಹಾಲನ್ನು ಸರಬರಾಜು ಮಾಡಿದ್ವಿ. ಇನ್ನೊಂದು ಸಂದರ್ಭದಲ್ಲಿ ಕಾರ್ಮಿಕರು ಇದಾಗ್ತವೆ ಅಂದಾಗ ಸೊಸೈಟಿಯಿಂದ ಸೆಕ್ರೆಟ್ರಿಗಳನ್ನ ಕರ್ಸ್ಕೊಂಡು ನಾವು ಹಾಲನ್ನು ವಿತರಣೆ ಮಾಡಬೇಕು ಅನ್ನುವಂಥ ಇದನ್ನ ಮಾಡಿದ್ವಿ. ಇಷ್ಟೆಲ್ಲ ಆದಮೇಲೆ ನಮಗೆ ಎರಡು ಸಮಸ್ಯೆಗಳು ನಮ್ಮನ್ನೇ ನಮ್ಮ ಮುಂದೆ ಬಂತು. ಒಂದೇನು, ಬೇಸಿಗೆ ಕಾಲು ಅಂದರೆ ಹಾಲಿನ ಒಂದು ಇದು ಕಡಿಮೆ ಇದ್ದಿದ್ದಾಗ ಹಾಲು ಶಾರ್ಟೇಜ್ ಆಗ್ತಿತ್ತು. ಚಿತ್ತೂರು ಡೈರಿಯಿಂದ ತರಿಸ್ತಿದ್ವಿ. ಚಿತ್ತೂರು ಡೈರಿಯಿಂದ ಬರ್ತಕ್ಕಂಥ ಹಾಲು ಸರಿಯಾದ ಒಳ್ಳೆ ಕ್ವಾಲಿಟಿ ಹಾಲಾಗಿರಲಿಲ್ಲ. ಅವತ್ತು ಅಧ್ಯಕ್ಷರೇ, ಚಿತ್ತೂರು ಡೈರಿನಲ್ಲಿ ಚಂದ್ರಬಾಬು ನಾಯ್ಡು ಅವರು ಎಮ್ ಎಲ್ ಎ ಮತ್ತು ಅಲ್ಲಿ ಅಧ್ಯಕ್ಷರಾಗಿದ್ದರು ಸರ್. ಎಂಬತ್ತ ಎಂಟು ಎಂಬತ್ತೊಂಬತ್ತು ಎಂಬತ್ತೊಂಬತ್ತರಲ್ಲಿ ತರಿಸ್ತಿದ್ವಿ. ಅದನ್ನು ನಮ್ಮ ಹಾಲಿನ ಜೊತೆಗೆ ಇದು ಮಾಡಿ ಮೂರು ಪಾಯಿಂಟ್ ಐದು ಎಂಟು ಪಾಯಿಂಟ್ ಐದು ಎಸ್ ಎನ್ ಎಫ್ ಎನ್ ಮಾಡಬೇಕು, ಅದನ್ನೆಲ್ಲ ಮಾಡಿಕೊಡ್ತಿದ್ವಿ. ಇನ್ನೊಂದು ಸಂದರ್ಭದಲ್ಲಿ ಮಳೆಗಾಲದಲ್ಲಿ ಇದರಲ್ಲಿ ಸುಗ್ಗಿ ಕಾಲದಲ್ಲಿ ಹಾಲು ಜಾಸ್ತಿ ಆಗ್ತಿತ್ತು. ಅದನ್ನ ಶೇಖರಣೆ ಮಾಡಿ ಸಂಸ್ಕರಣೆ ಮಾಡಿ ಮಾರುಕಟ್ಟೆ ಮಾಡೋದು ಭಾಳ ಕಷ್ಟ ಆಗ್ತಿತ್ತು. ಇದ್ದದ್ದು ವ್ಯವಸ್ಥೆನಲ್ಲೇ ನಾನು ಮತ್ತು ಚೆನ್ನೇಗೌಡ ಅಂತೆ, ಡಾಕ್ಟರ್ ಚೆನ್ನೇಗೌಡರು ಹೊಸೂರ್ಗೆ ಹೋಗ್ಬಿಟ್ಟು ನಮ್ಮ ಅಧಿಕಾರಿಗಳೊಂದು ಐಡಿಯಾ ಕೊಟ್ಟರು. ಸ್ವಲ್ಪ ಅವು ಕಂಜೆಸ್ಟೆಡ್ ಆಗುತ್ತೆ, ಸ್ವಲ್ಪ ಸ್ವಲ್ಪ ಪಕ್ಕ ಹಾಕ್ಕೊಂಡ್ರೆ ಒಂದು ನಲ್ವತ್ತು ಸಾವಿರ ಲೀಟ್ರ್ ನಾವು ಸಂಸ್ಕರಣೆ ಮಾಡಿ ಶೇಖರಣೆ ಮಾಡಿ ಸಂಸ್ಕರಣೆ ಮಾಡಿ ಅದನ್ನು ಮಾರುಕಟ್ಟೆ ಮಾಡ್ಬೋದು ಅಂತೇಳಿ ಅದೊಂದು ನಲ್ವತ್ತು ಸಾವಿರ ಹೆಚ್ಚಿಗೆ ಮಾಡಿದ್ವಿ. ಅದಾದ ನಂತರ ಮುಂದೆ ದೂರದೃಷ್ಟಿ ಇಟ್ಕೊಂಡ್ವಿ. ಸರ್ಕಾರ ಮತ್ತು ಕೆ ಎಮ್ ಎಫ್ ಮತ್ತು ಸರ್ಕಾರ ಅವರು ದೂರದೃಷ್ಟಿ ಇಟ್ಕೋಬೇಕಾದಂಥ ಒಂದು ಸಂದರ್ಭದಲ್ಲಿ ನಾವೇ ಒಂದು ಯೋಚನೆ ಮಾಡಿದ್ವಿ. ಯಾಕೆ ನಮ್ಮ ಸೋದರ ಸಂಸ್ಥೆಗಳು ಪಕ್ಕ ಮಂಡ್ಯ ಇದೆ, ಆ ಕಡೆ ಕೋಲಾರ ಇದೆ, ಈ ಕಡೆ ತುಮಕೂರಿದೆ, ಇವತ್ತೆಲ್ಲ ನಾಳೆ ನಾವು ಬೆಂಗಳೂರಿಗೆ ಪೂರ್ಣ ಸರಬರಾಜು ಮಾಡೋಕೆ ಹಾಲು ಸರಬರಾಜು ಮಾಡೋಕ್ಕಾಗಲ್ಲ, ನಾವೇ ಒಂದು ತೀರ್ಮಾನ ಯಾಕೆ ತಗೋಬಾರ್ದು? ರಾಜರಾಜೇಶ್ವರ ನಗರ ಮತ್ತು ರಾಜಾಜಿನಗರ ಆ ಕೆಲವು ಭಾಗನ ಇದಕ್ಕೆ ಹತ್ರ ಆಗುವಂಥದ್ದು ಮಂಡಿಗೆ ಹತ್ರ ಆಗುವಂಥದ್ದು ಮಂಡಿ ಕೊಡೋಣ, ಪೀಣ್ಯ ಕಡೆ ತುಮಕೂರು ಕೊಡೋಣ, ಆ ಇಂದಿರಾನಗರ್ ಇದನ್ನ ಕೋಲಾರ ಕೊಡೋಣ ಅನ್ನೋ ಒಂದು ದೊಡ್ಡ ತೀರ್ಮಾನ ತಗೊಂಡ್ವಿ ಆಡಳಿತ ಮಂಡಳಿ. ಅದು ನಮ್ಮ ತೀರ್ಮಾನ ಆಗಬಾರ್ದಿತ್ತು, ಅದು ರಾಜ್ಯ ಸರ್ಕಾರ ತೀರ್ಮಾನ ಆಗಬೇಕಿತ್ತು. ಆದರೂ ನಾವು ತಗೊಂಡ್ವಿ. ಅದು ಮಾನ್ಯ ಕೆ ಎನ್ ನಾಗೇಗೌಡರು ಆಗ ನಮ್ಮ ಸಚಿವರಾಗಿದ್ದಂಥ ಸಂದರ್ಭ. ಆಮೇಲೆ ಅವರು ಇವರೇ ಈ ಒಂದು ತೀರ್ಮಾನ ತಗೊಂತಿದ್ದಾರಲ್ಲ ಇವರು ಹಾಗೆ ಅಂತ ಹೇಳ್ಬಿಟ್ಟು ಅವರು ಅದಕ್ಕೆ ಒಂದು ಫೈನಲ್ ಟಚ್ ಕೊಟ್ಟರು. ನಾವು ತಗೊಂಡಿದ್ದೀವಿ ಅಂತ ಅನೌನ್ಸ್ ಮಾಡಿದ್ರೆ ಅದು ನಾವು ಒಪ್ಕೊಂಡ್ವಿ. ಸರ್ಕಾರದಿಂದ ನಾವು ವಿರುದ್ಧವಾಗಿ ಹೋಗೋಕ್ಕಾಗಲ್ಲ. ಇಂಥದ್ದೆಲ್ಲ ಭಾಳಷ್ಟು ಕಷ್ಟಗಳೆಲ್ಲ ಅನುಭವಿಸಿದ್ದೀವಿ. ಅದಾದ ನಂತರ ಹೀಗೆ ಎಲ್ಲ ಒಂದೊಂದು ತಿಳ್ಕೊಂಡು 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 ಇಲ್ಲಿ ಒಂದು ಆಡಳಿತ ಮಾಡಿದಂಥ ಒಂದು ಪರಿಸ್ಥಿತಿ ಬಂತು.
ಏನು ನಮ್ಮ ನಮ್ಮ ಬಗ್ಗೆ ಅಪ ಅಪನಂಬಿಕೆ ಇಟ್ಕೊಂಡಿದ್ರು ನಮ್ಮ ಕಾರ್ಮಿಕ ಮುಖಂಡರು, ಕಾರ್ಮಿಕ ಬಂಧುಗಳು, ಅಧಿಕಾರಿಗಳೆಲ್ಲ ಒಂದೇ ವರ್ಷದಲ್ಲಿ ಅವರಿಗೆ ಇದನ್ನು ತೋರಿಸಿದ್ವಿ. ಪ್ರಥಮ ವರ್ಷದಲ್ಲೇ ಇವ್ರಿಗೆ ಎಂಪ್ಲಾಯೀಸ್ಗೆ ಬೋನಸ್ ಕೊಡ್ತಕ್ಕಂಥದ್ದು, ಆಫೀಸರ್ಸ್ಗೆ ಎಕ್ಸ್ಗ್ರೇಷಿಯಾ ಕೊಡ್ತಕ್ಕಂಥದ್ದು, ಉತ್ಪಾದಕರಿಗೆ ಬೋನಸ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಭಾಳ ಖುಷಿಪಟ್ಟರು, ಭಾಳ ಖುಷಿಪಟ್ಟರು. ಆಮೇಲೆ ಕಡೆಗೆ ತುಂಬ ಬದಲಾವಣೆ ಆಯಿತು. ಆಮೇಲೆ ಹೀಗೆ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊತ ಹೋದ್ವಿ. ಒಂದು ದಿವಸ ನಾನು ಮಧ್ಯಾಹ್ನ ಎರಡು ಗಂಟೆ ಕೆಳಗಡೆ ಬರ್ತಾ ಇದ್ದೆ ಮನೆಗೆ ಊಟಕ್ಕೆ ಹೋಗೋಣ ಅಂತೇಳಿ. ನಮ್ಮದೇ ಜಯನಗರದಲ್ಲೇ ಇಲ್ಲೇ ಮನೆ ಇತ್ತು. ಯಾವುದೇ ಸಂದರ್ಭದಲ್ಲೂ ಡೈರಿನಲ್ಲಿ ನಾನು ಊಟ ಮಾಡ್ತಾ ಇರಲಿಲ್ಲ ಅಧ್ಯಕ್ಷರೇ, ಇರಲಿಲ್ಲ. ಬೋರ್ಡ್ಗೆ ಆಡಳಿತ ಮಂಡಳಿ ಅಲ್ಲ, ತಮ್ಮ ಗಮನಕ್ಕಿರಲಿ, ಅವತ್ತಂಗಿತ್ತು ಅಂತೇಳಿ ಇವತ್ತು ನೀವು ಹಂಗೆ ಮಾಡಿ ಅಂತ ನಾನು ಖಂಡಿತ ಹೇಳಲ್ಲ. ದಯ ದಯವಿಟ್ಟು ತಪ್ಪು ಅಲ್ಲ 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 ಆಡಳಿತ ಮಂಡಳಿ ಆಡಳಿತ ಮಂಡಳಿ ಸಭೆಗೆ ಇಲ್ಲಿ ಎಪ್ಪತ್ತೈದು ಪೈಸೆ ಇದು ಏನು ಫುಡ್ಡು ಅಲ್ವಾ, ಈಗ ಎಷ್ಟಾಗಿದೆ? ಹಾಂ, ಇಪ್ಪತ್ತಾಗಿದೆ. ಎಪ್ಪತ್ತೈದು ಪೈಸೆ ಇತ್ತು. ಆ ಊಟ ತರಿಸ್ತಾ ಇದ್ವಿ. ಕಡೆಗೆ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಲ್ಲ ಗಲಾಟೆ ಮಾಡೋ ಹಂತಕ್ಕೆ ಬಂದರು. ಅದು ಸ್ವಲ್ಪ ನನಗೆ ಸೂಕ್ಷ್ಮವಾಗಿ ನನಗೆ ಗೊತ್ತಾಯಿತು. ಅವ್ರು ಗಲಾಟೆ ಮಾಡಿಸ್ಕೊಂಡು ನಾನು ಬದಲಾವಣೆ ಆಗೋದು ಬೇಡ ಅಂತೇಳಿ ಪ್ರಕಾಶ್ ಕೆಫೆಯಿಂದ ನಾನು ಕಡೆ ದಿನಗಳಲ್ಲಿ ಊಟ ತರಿಸಿ ನಾವು ಮಾಡುವಂಥ ಒಂದು ಪರಿಸ್ಥಿತಿ ಬಂತು. ಇಷ್ಟೆಲ್ಲ ನಿಮ್ಗೆ ಯಾಕೆ ನಾನು ಹೇಳ್ತೀನಿ ಅಂದರೆ, ಹಿಂದೊಂದು ಸ್ವಲ್ಪ ನಾವು ನೆನೆಸ್ಕೋಬೇಕಾಗ್ತದೆ, ಯಾಕೆಂದರೆ ಮುಂದಿಂದೇ ಇದಾಗಬಾರ್ದು. ಮತ್ತು ಇನ್ನೊಂದು, ನಾನು ಡೈರಿಯಿಂದ ಬರ್ತಿದ್ದೆ ಅಂತ ಹೇಳಿದ್ದೆ. ಯಲಿಯೂರು ಅಶ್ವಥ್ ನಾರಾಯಣ್ ಅವರು ಮೇಲೆ ಎಮ್ ಡಿ ನೋಡೋದಕ್ಕೆ, ನನ್ನ ನೋಡೋದಕ್ಕೆ ಅಂತ ಬರ್ತಿದ್ರು. ನಾನು ಕೆಳಗಡೆ ಇಳಿದು ಬರ್ತಾ ಇದ್ದೆ. ಇರಲಿ, ಕೆಳಗಡೆ ಇಳಿದು ಬರ್ತಾ ಇದ್ದೆ. ನಿಮ್ಮ ಕಾಲದಲ್ಲಾದರೂ ಎಂ ವಿ ಕೃಷ್ಣಪ್ಪನವರ ಸ್ಟ್ಯಾಚು ಅನಾವರಣ ಮಾಡಿಸ್ಬೇಕಿತ್ತು ಅಧ್ಯಕ್ಷರೇ ಅಂದರು. ನನಗೆ ಗೊತ್ತಿಲ್ಲ ಎಂ ವಿ ಕೃಷ್ಣಪ್ಪ ಇದು ಏನು ಈಗೇನು ಹೇಳ್ತಾರೆ ಅಂತೇಳಿ ಅದೇ ನೆನಪಲ್ಲಿ ಇಟ್ಕೊಂಡು ಮನೆಗೆ ಹೋದೆ. ನಮ್ಮ ತಂದೆ ಬಂದರು ನಮ್ಮ ತಂದೆ ಬಂದರು ಅವ್ರಿಗೆ ಗೊತ್ತಿತ್ತು. ಯಾಕೆಂದರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಎಂ ವಿ ಕೃಷ್ಣಪ್ಪನವರು ಇಲ್ಲಿ ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವರು ಶಾಸಕರಾಗಿದ್ದರು. ಹೀಗೆ ನಾನು ಬರ್ತಾ ಇದ್ದೆ, ಯಾರೋ ಈ ಥರ ಹೇಳಿದ್ರು, ಏನು ಕಾರಣ ಏನಂತ ಕೇಳಿದೆ. ಹಾಗೆ ಹೇಳಿದ್ರು ಅವರು, ನೋಡಪ್ಪ ಎಂ ವಿ ಕೃಷ್ಣಪ್ಪನವರು, ನಾನು ಯಾರೋ ಒಬ್ರನ್ನ ಆಸ್ಟ್ರೇಲಿಯಾಕ್ಕೆ, ಅವರು ಕಂದಾಯ ಮಂತ್ರಿಗಳಾಗಿದ್ದರು, ಆಸ್ಟ್ರೇಲಿಯಾಕ್ಕೆ ನಾನು ಯಾರನ್ನೋ ಕಳಿಸೋದಕ್ಕೆ ಅಂತ ಅಂದ್ಬಿಟ್ಟು ಅವ್ರ ಹತ್ರ ಹೋಗಿದ್ದೆ. ಹೋದಾಗ ಅವ್ರು ಹೇಳಿದ್ರು, ಶಿವಲಿಂಗಯ್ಯ, ನಾನು ಬೆಂಗಳೂರು ಡೈರಿ ಇದನ್ನು ಕಟ್ಟಿಸ್ತಾ ಇದ್ದೀನಿ, ಬೆಂಗಳೂರು ಡೈರಿ ಇದನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ಕರ್ಕೊಂಡು ಬಂದು ನಾನು ಇನಾಗ್ರೇಟ್ ಮಾಡ್ತೀನಿ, ನಿನಗೆ ಗೊತ್ತಿಲ್ಲ, ನೀವೆಲ್ಲ ಮುಂದೆ ಬರಬೇಕಪ್ಪ, ನೀವೆಲ್ಲ ಇದಾಗಬೇಕು, ಬೆಂಗಳೂರು ಡೈರಿಗೆ ಹೇಗಾಗುತ್ತೆ ಬೆಂಗಳೂರು ಜನಕ್ಕೆ ಅಂದರೆ, ಮುಂದೆ ಮುಂದೊಂದು ದಿನ ಬೆಂಗಳೂರು ಹೆಂಗೆ ಬೆಳೆಯುತ್ತೆ ಅಂದರೆ ಪೈಪಲ್ಲಿ ಹಾಲು ಸರಬರಾಜು ಮಾಡಬೇಕು, ಆ ಮಟ್ಟಕ್ಕೆ ಬೆಂಗಳೂರು ಡೈರಿ ಬೆಳೆಯುತ್ತೆ.
ಆ ಇದನ್ನ ಅವತ್ತೇ ಹೇಳಿದರು ಸರ್, ಅವತ್ತು ಆ ಮಟ್ಟಕ್ಕೆ ಬೆಳೆಯುತ್ತೆ, ಅದರಿಂದ ನೀವೆಲ್ಲ ಇದಾಗಬೇಕು ಅಂತೇಳಿ. ಅದನ್ನ ಅಪ್ರಸ್ತುತ ಈಗ ಹೇಳ್ಬಾರ್ದೇನೋ, ಆದರೂ ಹೇಳ್ತೀನಿ. ನಿನ್ಗೆ ಎಷ್ಟು ಜಮೀನು ಇದೆ ಅಂತ ಅಂದ್ಬಿಟ್ಟು ಕೇಳಿದ್ರಂತೆ ಫಾದರ್ಗೆ. ನನಗೊಂದು ಮುನ್ನೂರು ನಾನ್ನೂರು ಎಕರೆ ಇದೆ. ಎಷ್ಟಕ್ಕೆ ಹೋಗುತ್ತೆ ಒಂದು ಎಕರೆ? ಐನೂರು ರೂಪಾಯಿ ಅಧ್ಯಕ್ಷರೇ, ಐನೂರು ರೂಪಾಯಿಗೆ ಹೋಗುತ್ತೆ ಅಂತ. ಹಾಗಿದ್ರೆ ಒಂದು ಇನ್ನೂರು ಎಕರೆ ಮಾರಪ್ಪ ನೀನು, ಬೆಂಗಳೂರು ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಎಲ್ಲ ಒಂದು ಹತ್ತತ್ತು ಎಕರೆ ಕೊಡಿಸ್ತೀನಿ ನೋಡು ಹೋಗಿ ಅಂತೇಳಿ. ನನಗೆ ಯಾಕೆ ಅಂತೇಳಿ ಅವ್ರು ಯಾವತ್ತೂ ಇದನ್ನ ಮಾಡಿದವರಲ್ಲ, ಅವರೇ ಆಗಲಿ ನಾವೇ ಆಗಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥದ್ದು. ಈಗೆಲ್ಲ ಮಾಡ್ಕೊಂಡು ಬಂದ್ವಿ. ಯಾಕಿದೆ ಅಂತಂದರೆ ಇವತ್ತೇನು ಒಂದು ಡೈರಿ ಬೆಳವಣಿಗೆ ಇದನ್ನು ನೋಡಿದಾಗ ಭಾಳ ಖುಷಿ ಆಗ್ತದೆ. ಆಮೇಲೆ ಆ ಎಂ ವಿ ಕೃಷ್ಣಪ್ಪನವ್ರು ಹೇಳಿ ನೆಕ್ಸ್ಟ್ ಡೇ ಬಂದು ಡಾಕ್ಟರ್ ಚೆನ್ನೇಗೌಡ್ರ ಹತ್ರ ಹೇಳಿದೆ, ಭಾಳ ಖುಷಿಪಟ್ಟರು. ಅಧ್ಯಕ್ಷರೇ, ಆಡಳಿತ ಮಂಡಳಿ ಸಭೆಯಲ್ಲಿ ತರೋಣ ಆ ವಿಚಾರನ ಅಂತೇಳಿ ಆಡಳಿತ ಮಂಡಳಿ ಸಭೆಯಲ್ಲಿ ಆ ವಿಚಾರನ ತಂದರು. ತಂದ ತಕ್ಷಣ ಆಡಳಿತ ಮಂಡಳಿ ಸಭೆಯಲ್ಲಿ ಅಪ್ರೂವಲ್ ತೆಗೆದುಕೊಂಡು ಶಿವಾರ್ಪಟ್ಟಣ ಶಿವಾರ್ಪಟ್ಟಣಕ್ಕೆ ಹೋಗ್ಬಿಟ್ಟು ಎಂ ವಿ ಕೃಷ್ಣಪ್ಪನವರ ಇದನ್ನು ಸ್ಟ್ಯಾಚ್ಯೂ ಆರ್ಡರ್ ಕೊಟ್ಟು ಎಲ್ಲ ಮಾಡಿ ಒಂದು ತಿಂಗಳಲ್ಲಿ ಬಂತು. ಬಂದರೆ ದುರಾದೃಷ್ಟ, ಅವತ್ತು ಬಸಲಿಂಗಪ್ಪ ಸಾಹೇಬ್ರಿದ್ರು ಇಲ್ಲಿ, ಏನೋ ನಮ್ಮ ಇದನ್ನ ನೋಡೋಕ್ಕೆ ಅಂದ್ಕೊಂಡು ಬಂದು ತಕ್ಷಣ ಅವತ್ತೇ ಎಮ್ ಡಿ ಟ್ರಾನ್ಸ್ಫರ್ ಮಾಡಿದ್ರು. ಒಬ್ಬರು ಮ್ಯಾನೇಜಿಂಗ್ ಡೈರೆಕ್ಟರ್ ಬಂದಂಥವ್ರು ನಮಗೆ ಸಹಕಾರ ಕೊಡಲಿಲ್ಲ. ಭಾಳನೇ ಅವ್ರ ಜೊತೆಯಲ್ಲಿ ಒಂದು ವರ್ಷ ಬರೀ ಹೋರಾಟ ಮಾಡುವಂಥ ಒಂದು ಪರಿಸ್ಥಿತಿ ಬಂತು. ಆಮೇಲೆ ಕಡೆಗೆ ಅದನ್ನು ಎಲ್ಲಿ ಸ್ಟೋರ್ ರೂಮಲ್ಲಿ ಇಟ್ಟು ಧೂಳು ತಿನ್ನುವಂಥ ಒಂದು ಪರಿಸ್ಥಿತಿ ಬಂದಿತ್ತು. ಮತ್ತೆ ನಾವು ನಿರ್ದೇಶಕನಾದೆ. ನಮ್ಮ ಅಧ್ಯಕ್ಷರು ಬಚ್ಚೇಗೌಡರಾದರು. ಬಚ್ಚೇಗೌಡರ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ನಾನು ನಿರ್ದೇಶಕನಾಗಿದ್ದೆ. ವೀರಪ್ಪ ಮೊಯ್ಲಿಯವರು, ಕೆ ಎನ್ ನಾಗೇಗೌಡರು ಎಲ್ಲ ಬಂದು ಅದನ್ನು ಉದ್ಘಾಟನೆ ಮಾಡುವಂಥ ಒಂದು ಸಂದರ್ಭ ಬಂತು. ಎಷ್ಟು ಭಾಳಷ್ಟು ಹಿಂದೆ ತುಂಬ ಕಷ್ಟ ನಷ್ಟಗಳೆಲ್ಲ ಅನುಭವಿಸಿದ್ದೀವಿ. ಇನ್ನೊಂದು ಸಣ್ಣ ಒಂದು ನಿಮ್ಗೆ ಉದಾಹರಣೆ ಕೊಡಬೇಕಂತಂದರೆ, ಯಾರಿಗೇ ಆದರೂ ಅಷ್ಟೇ ನಾವು ಪ್ರತಿನಿಧಿಸಿದಂಥ ಕ್ಷೇತ್ರದಲ್ಲಿ ನಾವು ಸ್ವಲ್ಪ ಸ್ವಾರ್ಥ ಅನ್ನೋದು ಇರ್ತದೆ. ನಾವೇನಾದರೂ ಮಾಡಬೇಕು, ನಾವು ಮಾಡಿ ನಾವು ಮಾಡಂತ ಬಿಟ್ಟು ಹೋಗುವಂಥ ಕೆಲಸ ಮಾಡಬೇಕು ಅಂತ. ಆ ಒಂದು ಕಾರಣಕ್ಕೋಸ್ಕರ ಮಾಧುಸ್ವಾಮಿ ಹಿಂದೆ ಏನು ನಮ್ಮ ಕಾನೂನು ಸಚಿವರಾಗಿದ್ರಲ್ಲ, ಅವತ್ತು ಕೆ ಎಮ್ ಎಫ್ ಅಧ್ಯಕ್ಷ ಆಗಿದ್ರು, ತುಮಕೂರು ಅಧ್ಯಕ್ಷ ಆಗಿ ಇಲ್ಲಿ ಬಂದಿದ್ದರು. ಅವರ ಒಂದು ಅಧ್ಯಕ್ಷ ಆಗಬೇಕು ಅಂತಂದರೆ ಭಾಳಷ್ಟು ಕೊಡುಗೆ ನಂದು ವೈಯಕ್ತಿಕವಾಗಿತ್ತು. ಅವತ್ತು ನನಗೆ ಒಂದು ಅವಕಾಶ ಇದ್ದರೂ ಕೂಡ ಆ ಅವಕಾಶನ ನನ್ನ ಬದುಕು ಸರಿಸಿ ಮಾ ಇವ್ರನ್ನ ಮಾಧುಸ್ವಾಮಿ ಅವ್ರನ್ನ ನಾನು ಸಪೋರ್ಟ್ ಮಾಡಿದ್ದೆ. ಹಂಗಾಗಿ ಆನಂದ್ಗೆ ಹೋದ್ವಿ. ಆನಂದ್ಗೆ ಹೋದಂಥ ಉದ್ದೇಶ ಏನಂತಂದರೆ, ಕುರಿಯನ್ ಅವ್ರು ಭೇಟಿ ಮಾಡಿ ಕನಕಪುರ ಮತ್ತು ನೆಲಮಂಗಲದಲ್ಲಿ ಒಂದು ಚಿಲ್ಲಿಂಗ್ ಸೆಂಟ್ರ್ ಮಾಡಬೇಕು ಅಂತೇಳಿ. ಸರಿ, ಅಲ್ಲಿ ಹೋದಾಗ ಕೆಲವು ಇವೆಲ್ಲ ನೋಡ್ತಾರಲ್ಲ ಪ್ರೋಗ್ರಾ ರಿಪೋರ್ಟ್ಗಳೆಲ್ಲ ರಿಪೋರ್ಟ್ಗಳೆಲ್ಲ ನೋಡ್ಬಿಟ್ಟು ಕುರಿಯನ್ ಅವರು ಅಲ್ಲೇನೋ ಒಂದು ಲಕ್ಷ ಕೊಡೋಣ, ಇಲ್ಲಿ ಕನಕಪುರದಲ್ಲಿ ಫಾರ್ಮ್ ಕೂಲರ್ ಮಾಡಿ ಒಂದು ಲಕ್ಷ ಲೀಟ್ರು ಇದು ಕಷ್ಟ ಆಗುತ್ತೆ, ಒಂದು ಲಕ್ಷ ಲೀಟ್ರ್ ಕೊಡೋಕ್ಕಾಗಲ್ಲ ಅನ್ನೋ ಒಂದು ಮಾತನ್ನ. ಆಮೇಲೆ ನಾನೇನೋ ರಿಕ್ವೆಸ್ಟ್ ಮಾಡಿ ಎಲ್ಲ ಮಾಡಿ ಅಲ್ಲಿ ಒಂದು ಲಕ್ಷ ಇಲ್ಲಿ ಒಂದು ಲಕ್ಷ ಲೀಟ್ರ್ ಕೆಪಾಸಿಟಿ ಇದನ್ನ ಚಿಲ್ಲಿಂಗ್ ಸೆಂಟರ್ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದರೆ ಬೋರ್ಡಲ್ಲಿ ಅಧ್ಯಕ್ಷರೇ ಏನು ಚಿಲ್ ಮಾಡ್ತೀರಿ ನೀವು, ನೀರು ಚಿಲ್ ಮಾಡ್ತೀರಾ?
ಹಾಲು ಹಾಲೆಲ್ಲ ಬರುತ್ತೆ ನಿಮಗೆ, ನೀರು ಚಿಲ್ ಮಾಡೋದಕ್ಕೆ ಮಾಡ್ಕೊಂಡು ಬಂದಿದ್ದೀರಾ ಒಂದು ಲಕ್ಷ. ಸ್ವಾಮಿ, ನಾವು ಮಾಡಿದ್ದೀವಿ, ಬೇರೆ ವ್ಯವಸ್ಥೆ ಇರುವಂಥದ್ದನ್ನ ನಾವೇನು ಕಿತ್ತಾಕಿದ್ ಮಾಡ್ತಿಲ್ಲ, ಒಂದು ಲಕ್ಷ ಮಾಡಿದಿಲ್ಲ, ಇವತ್ತೆಲ್ಲ ನಾಳೆ ಖಂಡಿತ ಅದೇ ಆಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ವಿ. ಇವತ್ತು ಖಂಡಿತ ಭಾಳ ಖುಷಿ ಆಗ್ತಾ ಇದೆ. ಇವತ್ತು ರಾಜ್ಯದ ರಾಜ್ಯದಲ್ಲಿ ನಮ್ಮದು ಒಂದು ಗುರುತು ಒಂದು ಮೊದಲನೇ ಸ್ಥಾನದಲ್ಲಿದೆಯಾ ಅಥವಾ ಎರಡು ಎರಡು ಎರಡನೇ ಸ್ಥಾನದಲ್ಲಿದೆ ಅಂತ ಅಂದರೆ, ಸಾಮಾನ್ಯವಾಗಿ ರೈತರಿಗೆ ಯಾವುದೇ ಸಂದರ್ಭದಲ್ಲೂ ನಾವೆಷ್ಟೇ ನಾವು ಸಪೋರ್ಟ್ ಮಾಡಿ ಎಲ್ಲ ಮಾಡಿದ್ರು ಅವನು ಏನು ಉದ್ದಿಮೆ ಮಾಡ್ತಾನೆ, ನಾಲ್ಕು ಕಾಸು ಅವ್ನಿಗೆ ಸಿಗುತ್ತೆ ಅಂತ ಅಂದರೆ ಯಾರನ್ನು ಹೇಳಿಸ್ಕೊಳ್ಳಲ್ಲ, ಕೇಳಿಸ್ಕೊಳ್ಳಲ್ಲ. ಸರಿಯಾದ ಮಾರುಕಟ್ಟೆ ಇದೆ ಅಂತ ಅಂದರೆ ಖಂಡಿತ ಮಾಡೇ ಮಾಡ್ತಾರೆ. ಹಂಗಾಗಿ ಅದು ಆಗಿದೆ. ಅದ್ರ ಜೊತೆಗೆ ನಮ್ಮ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳ ಪ್ರಯತ್ನ ಇವತ್ತು ನಮ್ಮ ತಾಲೂಕಿಗೆ ನಿಜವಾಗಿಯೂ ಕೂಡ ನಾವು ತುಂಬ ಇದನ್ನು ಒಂದು ಒಳ್ಳೆ ಇದನ್ನು ಕಾಣ್ತಾ ಇದ್ದೀವಿ. ಇನ್ನೂ ನಮ್ಮ ಅಧ್ಯಕ್ಷರು ಮುಂದೆ ಕೆ ಎಮ್ ಎಫ್ಗೆ ಅಧ್ಯಕ್ಷರ ಆದದ್ದೇ ಆದರೆ ನಾವು ಖಂಡಿತ ನಮ್ಮ ತಾಲೂಕೆಲ್ಲ, ನಮ್ಮ ಜಿಲ್ಲೆಯೆಲ್ಲ, ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೇದಾಗ್ತದೆ. ಆ ಒಂದು ಒಳ್ಳೆ ಕೆಲಸ ಆಗಲಿ ಅಂತ ಅಂದ್ಬಿಟ್ಟು ನಾನು ಆದರೂ ಭಾಳ ಖುಷಿಯಿಂದ ಈ ಒಂದು ಮಾತನ್ನ ಹೇಳ್ತಾ, ಇನ್ನು ಸಾಮಾನ್ಯಗೆಲ್ಲ ಹೇಳಿದ್ದೀನಿ. ಹಿಂಗೆ ನಾವು ಭಾಳ ಇಲ್ಲೆಲ್ಲ ಓಡಾಟ ಮಾಡಿದಾಗ ಒಂದು ಸಾರಿ ದೊಡ್ಡಬಳ್ಳಾಪುರಕ್ಕೆ ನಾನು ಅಧ್ಯಕ್ಷನಾದ, ಮೇನಲ್ಲಿ ಅಧ್ಯಕ್ಷನಾದೆ. ನವೆಂಬರ್ನಲ್ಲಿ ದೊಡ್ಡಬಳ್ಳಾಪುರ ದೊಡ್ಡ ಸಮಾರಂಭಕ್ಕೆ ಜಾಲಪ್ಪನವ್ರು ಕರೆದ್ರು. ಆ ಹಣಬೆ ಅಂತೇಳಿ ಆರ್ ಜಿ ವೆಂಕಟಾಚಲಯ್ಯ ಅಂತ ಬಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು. ಅಲ್ಲಿ ಒಂದು ಸಹಕಾರ ಸಂಘದ ಉದ್ಘಾಟನೆ ಮತ್ತು ಇವೆಲ್ಲ ಇತ್ತು. ಜಾಲಪ್ಪನವರು, ಆರ್ ಜಿ ವೆಂಕಟಾಚಲಯ್ಯ, ಶಂಕರ್ ನಾಯಕ್ ಅವರು ಇವರೆಲ್ಲರೂ ಬಂದಿದ್ದರು. ಆ ಬಂದಂಥ ಸಂದರ್ಭದಲ್ಲಿ ನಮ್ಗೆ ಮಾತಾಡೋಕ್ಕೆ ಅವಕಾಶ ಸಿಗಲ್ಲ ಅನ್ನೋ ಒಂದು ಇದರಲ್ಲಿ ನಾನು ಕುಳಿತಿದ್ದೆ. ಜಾಲಪ್ಪನವ್ರು ನೇರವಾಗಿ ಬಂದು ಒಂದು ಮಾತು ಹೇಳಿದ್ರು. ಉದ್ಘಾಟನೆಗೆ ಅಂತ ಬಂದಂಥವ್ರು ಮೈಕ್ ಮುಂದೆ ನಿಂತ್ಕೊಂಡು, ನಾನು ಉದ್ಘಾಟನೆ ಮಾಡುವಂಥದ್ದಲ್ಲ, ನಾವು ನಾನು ಈ ತಾಲೂಕಿಗೆ ಹಳಬ, ನಾನೊಬ್ಬ ಶಾಸಕ ಆಗಿದ್ದೀನಿ, ಮ ಗೃಹಮಂತ್ರಿ ಆಗಿದ್ದೀನಿ, ಆದರೂ ನನಗೆ ಭಾಳ ಅಗತ್ಯ ಇರೋದು ಇಲ್ಲೊಬ್ಬ ಹುಡುಗ ಕುಳಿತಿದ್ದಾನೆ, ಭಾಳ ಚಿಕ್ಕ ವಯಸ್ಸು ಅವತ್ತು, ಹುಡುಗ ಕುಳಿತಿದ್ದಾನೆ, ಒಬ್ಬ ರೈತನ ಮಗನ್ನ ಇಲ್ಲಿ ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷ ಆಗಿದ್ದೀನಿ, ಅಧ್ಯಕ್ಷ ಮಾಡಿದ್ದೀವಿ, ಅವನಿಗಿಷ್ಟೇ ನಾನು ಮನವಿ ಇದು ಮಾಡಿ ಮನವಿ ಮಾಡ್ಕೊಳ್ಳೋದು. ನಮ್ಮಲ್ಲಿ ಎಂಬತ್ತಾರು ಹಾಲು ಉತ್ಪಾದಕರ ಸಹಕಾರ ಸಂಘ ಇದೆ, ನನ್ನ ಆಸೆ ನೂರಾಗಬೇಕು, ನೂರಿಂದ ಏಳು ಲಕ್ಷ ಲೀಟ್ರು ಬೆಂಗಳೂರು ತಲುಪಬೇಕು. ಆ ಏಳು ಲಕ್ಷ ಲೀಟ್ರ್ ಹಣ ನಮ್ಮ ಗ್ರಾಮಾಂತರ ಪ್ರದೇಶಕ್ಕೆ ಬಂದು ನಮ್ಮ ರೈತರ ಬಾಳು ಸುಖವಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಅಧ್ಯಕ್ಷ ಮಾಡಿದ್ದೀನಿ. ಅವರು ಪುಣ್ಯಾತ್ಮ ಅವನ ಭಾಷಣದಲ್ಲಿ ಏನು ಹೇಳ್ತಾನೆ ನೋಡೋಣ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಭಾಳ ಗಾಬರಿ ಆಯಿತು, ಭಾಳ ಗಾಬರಿ ಆಯಿತು. ಆಮೇಲೆ ಕಡೆಗೆ ಬಂದು ಹೇಳಿ ಕೈ ಮುಗಿದು ಅವ್ರಿಗೆ ಒಳ್ಳೆ ಇದು ಹೇಳಿ, ಪೂಜ್ಯ ಜಾಲಪ್ಪನವರು ಹಾಗೆ ಹೀಗೆ ಅಂತೆಲ್ಲ ಹೇಳಿ ಇದು ಮಾಡಿ ನಮ್ಮ ಅಧಿಕಾರಿಗಳಿಗೆ ಹೇಳಿದೆ.
ಮೂರು ತಿಂಗಳೊಳಗಡೆ ಮಾಡ್ತೀವಿ ಅಂತ. ಮೂರು ತಿಂಗಳಲ್ಲ, ಎರಡೂವರೆ ತಿಂಗಳುಗಳಿಗೆ ಹದಿಮೂರು ಸೊಸೈಟಿನೂ ಉದ್ಘಾಟನೆ ಆಗ್ತದೆ. ಕಾರಣ ಏನಂತ ಅಂದ್ರೆ, ರೈತರು ನಾಲ್ಕು ಕಾಲು ಸಿಗುತ್ತೆ, ಇದಾಗುತ್ತೆ ಅಂತ ಅಂದ್ರೆ ಯಾರನ್ನೂ ಇದಾಗಲ್ಲ. ಆ ನಾಲ್ಕು ಕಾಲು ಸಿಗೋ ರೀತಿನಲ್ಲಿ ನಾವು ನೋಡ್ಕೊಳ್ಳುವಂಥ ಕೆಲಸನ ನಾವು ಮಾಡಬೇಕಾಗ್ತದೆ. ಆ ಕೆಲಸನ ಇವತ್ತು ನಮ್ಮ ಸುರೇಶ್ ಅವರಿಂದ ನಾವು ನಿರೀಕ್ಷಣೆ ಮಾಡ್ತಾ ಇದ್ದೀವಿ. ಅವರು ಖಂಡಿತ ಮಾಡೇ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಅನ್ಕೊಂಡು ಇವತ್ತು ನಮ್ಮನ್ನ ಇಲ್ಲಿ ಕರೆದು ಒಂದೆರಡು ಮಾತನಾಡುವಂಥ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ನಿಜವಾಗಿಯೂ ಕೂಡ ನನಗೆ ಇವತ್ತು ಒಂದು ಸ್ಮರಣೀಯವಾದಂಥ ದಿನ ಅಂತ ನಾನಾದ್ರೂ ಭಾವಿಸ್ತೀನಿ. ಕಾರಣ ಏನಂತ ಅಂದ್ರೆ, ಯಾರೇ ಇವತ್ತು ಇವತ್ತು ಏನು ಒಂದು ವೇದಿಕೆಯಲ್ಲಿ ಕುಳಿತಿದ್ದಾರೆ, ಯಾರೂನು ಹಾಲಿ ಆಗಲ್ಲ, ಮಾಜಿ ಆಗ್ತಾರೆ. ಮಾಜಿ ಆದ ಅಂತ ಸಂದರ್ಭದಲ್ಲಿ ಅವ್ರು ಮಾಡಿರುವಂಥ ಸೇವೆನ ಗುರುತಿಸಿ ಒಂದು ಮಾಡಿದಾಗ ಇನ್ನೂ ನಾಲ್ಕಾರು ಜನಕ್ಕೆ ಅನುಕೂಲ ಆಗ್ತದೆ. ಆ ಥರ ಒಂದು ಮುಂದಿನ ಕೆಲಸ ಮಾಡಲಿ ಹಾಗೆ ಅಂತೇಳಿ ಇವತ್ತು K M F employees union ಅವರು ಇರ್ಬೋದು, ಬೆಂಗಳೂರು ಡೈರಿ ಎಂಪ್ಲಾಯ್ಸ್ ಯೂನಿಯನ್ ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ನಮಸ್ಕರಿಸ್ತಾ, ಖಂಡಿತ ಇವತ್ತು ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೆಂಗಳೂರು ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರು ಶ್ರೀಯುತ ಕೆ ಎನ್ ಸುಧಾಕರ್ ಅವರ ಹಿರಿಯರು ಅವರ ಅಧ್ಯಕ್ಷರ ಅವಧಿಯ ನೆನಪುಗಳನ್ನು ಮೆಲುಕಾಕಿದ್ರು. ಬಹಳ ವಿಶೇಷವಾದಂತಹ ಅರ್ಥಪೂರ್ಣವಾದಂತಹ ಮಾತುಗಳನ್ನಾಡಿದ್ರು. ಒಂದು ಜೋರು ಚಪ್ಪಾಳೆ ಮುಖಾಂತರ ನಾವು ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ. ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ.